ಈ ದಿನ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ನಲವತ್ತೊಂದನೇ ಕಾರ್ಯಕ್ರಮ. ಈ ನಲವತ್ತೊಂದನೇ ಕಾರ್ಯಕ್ರಮಕ್ಕೆ ವಕೀಲರಾದ ಮಂಜುನಾಥ್ ಮತ್ತು ಅವರ ಸಹಪಾಠಿಗಳು ಈ ದಿನ ಸೇವಾಕರ್ತರಾಗಿದ್ದಾರೆ. ಅವರಿಗೂ ಅವರ ಕುಟುಂಬ ವರ್ಗದವರಿಗೂ ಮತ್ತು ಅವರ ಸಹಪಾಠಿಗಳಿಗೂ ಕೂಡ ಶ್ರೀ ಅನ್ನಪೂರ್ಣೇಶ್ವರಿಯ ಅನುಗ್ರಹ ಇರಲಿ ಮತ್ತು ಅವರ ಮನೆ ಬೆಳಗಲಿ, ಅವರು ಇನ್ನೂ ಹೆಚ್ಚಿನ ಸೇವೆಯನ್ನು ಸಲ್ಲಿಸಲು ತಾಯಿಯು ಅವರಿಗೆ ಶಕ್ತಿ ನೀಡಲಿ ಎಂದು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೀವಿ. ಈಗ ಅನ್ನಪೂರ್ಣೇಶ್ವರಿಯ ಸ್ತೋತ್ರದ ಮುಖಾಂತರ ಈ ಒಂದು ಅನ್ನದಾಸೋಹದ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ದಯಮಾಡಿ ಎಲ್ಲರೂ ಕೂಡ ಶಾಂತ ರೀತಿಯಿಂದ ಅನ್ನದಾಸೋಹಕ್ಕೆ ಒಂದು ವ್ಯವಸ್ಥೆ ಮಾಡಿ ಸಹಕಾರ ಕೊಟ್ಟು ಎಲ್ಲರೂ ಕೂಡ ಒಂದು ತಾಯಿಯ ಅನುಗ್ರಹದಿಂದ ಒಳ್ಳೆಯದಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಅನ್ನಪೂರ್ಣೇಶ್ವರಿ ಸ್ತೋತ್ರ ಹೇಳ್ತೇವೆ. ಎಲ್ಲರೂ ಕೂಡ ಹೇಳಬೇಕು. ಅನ್ನಪೂರ್ಣೇ ಸದಾ ಪೂರ್ಣೆ
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ.
ಶಂಕರ ಪ್ರಾಣವಲ್ಲಭೆ.
ಬಾ ಬಾ ಮುಂದೆ ಬಾ.
Line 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 ಲೈನಲ್ಲಿ ಬರಬೇಕು. ಲೈನಲ್ಲಿ ಬಂದವರು ಮಾತ್ರ ತಟ್ಟೆ ಕೊಡು. ಲೈನಲ್ಲಿ ಬಂದವ್ರಿಗೆ ಮಾತ್ರ ತಟ್ಟೆ.
ಇಪ್ಪಟ್ಟು ಯಾರನ್ನ ಬಿಡಬಾಡ್ರಿ, ಯಾರನ್ನು ಬಿಡಬಾಡ್ರಿ. ಇಪ್ಪಟ್ಟು ಬರೋರು ಯಾರನ್ನು ಬಿಡಬಾಡ್ರಿ. ಆಯ್ತು, ಮುಗೀತೀಗ. ಅಜ್ಜಿ ಕೊಡ್ತಾರ, ಅಜ್ಜಿ ಕೊಡ್. ನೀನು ಬರವ, ನೀ ಹಿಂದಕ್ಕೆ ಬರವ, ಅಜ್ಜಿ ಬರ್ತಾವ.
ಈ ನಲವತ್ತೊಂದನೇ ಕಾರ್ಯಕ್ರಮಕ್ಕೆ ಅನೇಕ ಸೌಹೃದಯಗಳು ಸಾಕಷ್ಟು ರೀತಿಯಲ್ಲಿ
ವ್ಯಾನ್ ಮೇಲೆ ಇಡಿ, ವ್ಯಾನ್ ಮೇಲೆ ಇಡಿ. ಮೇಲೆ ಅಲ್ಲಿ ಮುಂದೆ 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 ಮುಂದೆ.
ಧನಸಹಾಯವನ್ನು ಮಾಡಿರ್ತಾರೆ. ಅವರೆಲ್ಲರಿಗೂ ಕೂಡ ಈ ದಿನ ಅನ್ನಪೂರ್ಣೇಶ್ವರಿಯು ಅನುಗ್ರಹಿಸಲಿ, ಅವರೆಲ್ಲರ ಮನೆ ಬೆಳಗಲಿ, ಅವರು ಇನ್ನೂ ಹೆಚ್ಚಿನ ಶ್ರೇಯಸ್ಸನ್ನು ಹೊಂದಲಿ, ಅವರ ಎಲ್ಲ ಕುಟುಂಬ ವರ್ಗದವರಿಗೂ ಆಯುರಾರೋಗ್ಯ ಐಶ್ವರ್ಯ ಭಾಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಇಂಥ ಸೇವೆಗಳನ್ನು ಮಾಡಲು ಅವರೆಲ್ಲರಿಗೂ ಶಕ್ತಿ ನೀಡಲಿ ಎಂದು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇವೆ. ಹಾಗೆ ನಮ್ಮ ಅಮೃತ ದಾಸೋಹದ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ವತಿಯಿಂದ ಸಾಕಷ್ಟು ನಮ್ಮ ಕಾರ್ಯಕರ್ತರು, ನಮ್ಮ ಬಂಧುಗಳು ಎಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ತುಂಬು ಹೃದಯದಿಂದ ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಈ ಒಂದು ಕಾರ್ಯದಲ್ಲಿ ಭಾಗಿಗಳಾಗ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು.